ಪಾರ್ವತಿ ಬಿಡು. ಶ್ರೀಕೃಷ್ಣನೇ ಓ ಏನು ಪುಟ್ ಪುಟ್ ಕೃಷ್ಣ ಏನ್ ಚೆನ್ನಾಗಿ ಕಾಣ್ತಿದ್ದನು. ನಂದಿನಿ, ಅದೆಲ್ಲ ಇರ್ಲಿ, ಮೊದಲು ಮಗಿನ ಎತ್ಕೊ ನೀನು. ಅಲ್ಲದೆ ಯಾಕಂಗ್ ಕೂರ್ಸಿದಿ? ಏನ್ ಸಣ್ಣ ಮಗ ಅನ್ಕೊಂಡಿದ್ಯಾ ಅವಳ, ದೊಡ್ಡವಳು ಅನ್ಕೊಂಡಿದ್ಯಾ? ಅದ್ ಬೇರೆ ಏನದು ಅಷ್ಟು ಅಪ್ಪ ಕೊಟ್ಟು ಕೂರ್ಸಿದ್ಯಲ್ಲ, ಎತ್ಕೋ. ಏನು ಹಾಕಿಲ್ಲ ಇರುವಲ್ಲಿ ವರ್ಗಿಸಿನಿ ಕತೆ. ದಪ್ಪದ ಬಟ್ಟೆ ವರ್ಗಿಸಿನಿ, ಕಾಣಿಸ್ತಾ ಇಲ್ಲ ನನಗೆ. ಅಲ್ಲಿ ವರ್ಗಿಸಿನಿ, ಏನು ಹಾಕಿಲ್ಲ. ಅಲ್ಲ, ರಾಧಾಕೃಷ್ಣ ನೋಡವ ಹೆಂಗ್ತಿ ಏನ್ ಚೆನ್ನಾಗಿ ಕಾಣ್ತಿದ್ರು ಪುಟ್ ಪುಟ್ಟದಾಗಿ. ಮೊದಲು ಫೋಟೋ ತೆಗೀಗ ಸೂರ್ಯನ ಕಳಿಸ್ತೀನಿ, ಸೂರ್ಯ ಕಳಿಸ್ತೀನಿ, ಭಾರಿ ಖುಷಿ ಪಡ್ತಾರೆ ಮಾತ್ರ. ಲೋಚಿನ ಅಪ್ಪ ಏನಾರು ನೀನ ನೋಡ್ಬಿಟ್ರೆ ಯಾವ ಥರದಲ್ಲಿ ನಿನ್ನ ಭಾರಿ ಖುಷಿ ಪಟ್ಬಿಡ್ತದ ನಿಮ್ಮಪ್ಪ. ಏನ್ ಚೆನ್ನಾಗಿ ಕಾಣ್ತಿದವ ನನ್ನ ಮಗಳು. ಅಯ್ಯಯ್ಯೋ, ಗುಂಡು ಗುಂಡು ಮುದ್ದು ಮುದ್ದು. ಅಯ್ಯಯ್ಯಯ್ಯೋ, ಮೊದಲು ಹಾಸು ತೆಗಿಬೇಕು ನನ್ನ ಸೊಸೆಗೆ, ಮೊದಲು ಹಾಸು ತೆಗಿಬೇಕು ಕಣವ. ಏನ್ ಚೆನ್ನಾಗಿ ಕಾಣ್ತಿದ್ದಳು. ಅಲ್ಲ, ಏನ್ ಸಣ್ಣ ಎಳೆ ಮಗಿನ ಹಿಂಗೆ ಮಾಡಿ ಕೂರ್ಸಿದ್ಯಲ್ಲ ನಂದಿನಿ ನೀನು. ಏ ಥೂ, ಅಲ್ಲ ಬ್ಯಾಡ ಅಂತಂದಿಲ್ವ ನಾನು? ಬ್ಯಾಡ ಅಂದ್ರೆ ಕೇಳಿಲ್ಲ, ಇಷ್ಟು ಜಲ್ದಿ ಏನು ಮಾಡಕ್ಕೆ ರೆಡಿ ಮಾಡಿ ಅಂತ. ಊರಲ್ಲುವೆ ಅಣ್ಣನುವೆ ಐಕ್ಳುನ ರೆಡಿ ಮಾಡ್ತೀನಿ ಅಂತ ಅಂದಂತ ಹಿಂಗೆ ಅದಕ್ಕೆ ಅಮ್ಮ ಎಲ್ಲ ಬೈದು ಬೇಡ ಅಂತ ಕೂರ್ಸವ್ರೆ. ನೀನು ನೋಡ್ರೆ ಮಗಿನ ಹಿಂಗೆ ರೆಡಿ ಮಾಡಿ ಕೂರ್ಸಿದ್ಯ ಎಳೆ ಮಗಿನ. ಜಲ್ದಿ ಒಂದು ಫೋಟೋ ತೆಗೆದ್ಬಿಟ್ಟು ಕೂರಿಸ್ಬಿಟ್ಟು ಪೂಜೆ ಎಲ್ಲ ಆಗಲೇ ಆಯ್ತಲ್ಲ, ಒಂದು ಫೋಟೋ ತಗೊಂಡು ಇದನ್ನ ಎಲ್ಲ ಬಟ್ಟೆ ಎಲ್ಲ ಬೇರೆ ಬದಲಾಯಿಸ್ಬಿಡೋದ. ಮೊದಲು ಇಳಿ ತೆಗೆದ ತಾಳು. ಅರತಿ ಹೋಗು, ಒಂದು ಫೋನ್ ತಗೋಬೇಕು ಈಗ, ಫೋಟೋ ಹೊಡ್ಕೊ. ನಿಮ್ಮ ಫೋನ್ ಚೆನ್ನಾಗಿದ್ರೆ ತಗೋಬೇಕು. ಕ್ಯಾಮ್ರಾ ಏನಾದ್ರು ಚೆನ್ನಾಗಿದ್ದದ? ಹ್ಞೂ, ಚೆನ್ನಾಗದೆ ನಂದು, ಪರವಾಗಿಲ್ಲ, ಚೆನ್ನಾಗಿ ಬರ್ತದೆ. ಅಯ್ಯೋ ನನ್ನ ಪುಟ್ಟ ರಾಧೆಯೋ ಹೆಂಗ್ ಕಾಣ್ತಿದ್ದಳು ಒಣೆ ಮುಗ. ಮೊದಲು ಅಳಿಯನ್ ಫೋನ್ ಮಾಡ್ಬಿಟ್ಟು ಫೋಟೋ ಕಳಿಸು ಮೊದಲು ನೀನು. ಅದೆಂಥದ್ದು ಕಾಣಂಗೆ ಫೋನ್ ಮಾಡ್ತಾರಲ್ಲ, ಹಂಗೆ ಮಾಡ್ಬಿಟ್ಟು ತೋರಿಸು. ಏನು ಚೆನ್ನಾಗಿ ಕಾಣ್ತಿದ್ದಳು ನೋಡು ನನ್ನ ಪುಟ್ಟ ರಾಧೆ. ಅಯ್ಯಯ್ಯೋ, ಮುದ್ದು ಮುದ್ದು ಕಣವ, ಮುದ್ದು ನಿಮಗ ಕಳಿಸು. ಹಾ, ಏನ್ ಚೆನ್ನಾಗದೆ, ನನ್ನ ಕಣ್ಣು ಹಸ್ರ ಆಯ್ತದ ಕಣವ. ಅದು ಬೀದಿಯವ್ರ ಕಣ್ಣೆಲ್ಲವ ತಾಕ್ತಂಗಿರ್ಲಿ ನನ್ನ ಮಗಿಗೆ. ಮೊದಲು ಇಳಿ ತೆಗಿ ನೀನು. ಅಯ್ಯ ಕಾಲರಿ ಅವ್ರಿವ್ರ ಕಣ್ಣು ಸರಿಲ್ಲ, ಅವ್ರ ಕಣ್ಗಿನ ಹಸ್ರ ಆಗ್ಬಿಟ್ಟದು ನಿಮಗ. ಅಲ್ಲ ಕಣವ, ಎಲೆ ಕೆವಡಿ. ಅಯ್ಯ, ಯಾರ ಕಣ್ಣು ಹಸ್ರ ಆದದು? ಸುಮ್ಮನಿರು, ಆಮೇಲೆ ತೆಗಿತೀನಂತೆ. ಅವ ನೋಡಿ ಹೆಂಗ್ ಕಾಣಿಸ್ತಾನೆ ಕೃಷ್ಣ ನಂಗೆ. ಏನ್ ಪುಟ್ ಪುಟ್ ಕೃಷ್ಣ ಏನ್ ಚೆನ್ನಾಗಿ ಕಾಣ್ತಿದ್ದನು. ನೇ ನಂದಿನಿ, ಇವು ಚಿನ್ನೊಳಗೆ ಭಾರಿ ಚೆನ್ನಾಗಿ ಕಾಣ್ತಾವಳೆ. ಹ್ಞೂ, ಭಾರಿ ಚೆನ್ನಾಗಿ ಕಾಣ್ತಾವಳೆ ಇವಳು. ಒಬ್ಬ ಮಗ ಅಲ್ಲ, ಅದಕ್ಕೆ ಕೂರ್ಸಿದಿ ತೊಡೆ ಮೇಲೆ ಹಾಕೋ. ಓ ದಿಂಬರ್ಗಿಸಿನಿ ತಕೋ, ಏನೂ ಆಯ್ತಿಲ್ಲ. ನಂದಿನಿ, ತಾಳು, ಫೋನ್ ತಕ ಬಂದ್ಬಿಡ್ತೀನಿ, ಫೋಟೋ ಹೊಡ್ಕೊಳ್ಳೋದ. ಒಂದ್ಸರಿ ತಕ ಬಂಗೆ, ನನ್ನ ಫೋನು ಅಲ್ಲದೆ ಎತ್ಕೊ ಬಂದ್ಬಿಡು. ಚಾರ್ಜು ಆಗಿದ್ರೆ ಎತ್ಕೊ ಬಾ, ಇಲ್ಲಾಂದ್ರೆ ಬೇಡ ಬಿಡು. ಲೇ ನಂದಿನಿ, ನಿನಗೇನು ಬುದ್ಧಿ ಇದ್ದದ, ಬುದ್ಧಿ ಇಲ್ವಾ? ಅಲ್ಲ, ಸುಮ್ಮನೆ ಕಾಸು ಕರಿ ಮನೆಯನ್ನೆಲ್ಲ ಖರ್ಚು ಮಾಡ್ಕೊಂಡು ಅವಳು ಬೇಡ ಬೇಡ ಅಂದ್ರುವೆ ಕೇಳ್ದೇನೆ ನೀನು ಅವಳಿಗೆ ಸಾಮಾನೆಲ್ಲ ತರಿಸಿ ಹಿಂಗೆ ರೆಡಿ ಮಾಡ್ತಾ ಕೂತಿದ್ಯಲ್ಲ, ಏನು ಬುದ್ಧಿ ಇದ್ದದ ನಿನಗೆ? ಮಗಿಗೆ ಕಣ್ಣಾಸ್ರ ಹಾಕಿಲ್ವಾ ನಿನಗೆ? ಎಷ್ಟು ಹೇಳಿದ್ರು ಅಷ್ಟೇ, ಯಾಕಂತ ತಕೋ, ಬೇಡ ಅಂತಂದೀವಿ. ಹೆಂಗ್ ರೆಡಿ ಮಾಡ್ಕೊ ಕೂತಿದ್ದಳು. ಅವಳ ಕಣ್ಣೇನು ನೆಟ್ಗಿದ್ದದ? ಅವಳ ಕಣ್ಣು ಸರಿಲ್ಲ ಮೊದ್ಲೆಯ. ಬಾರಿ ಇಂಥ ಬಾರಿ ಕೆಟ್ಟ ಕಣ್ಣು ಹೊಡೆದು ಅವಳ ಕಣ್ಣು ಬಿಟ್ರೆ ಸಾಕು, ಎಲ್ಲ ಹಾಳಾಗಿ ಎಕ್ಕೊಟ್ಟೊಂಟೋಯ್ತದೆ. ಅಂತ್ಯದ್ರಲ್ಲಿ ಅವಳನ್ನ ಹೋಗಿ ಹೋಗಿ ನೀನು ಹಿಂಗೆ ಮಾಡ್ತಾ ಕೂತಿದ್ಯಲ್ಲ, ಬುದ್ಧಿದದ ಇಲ್ವಾ ಹೇಳಿಗ ನಿನಗೆ? ಬೋಯ್ದ್ರೆ ನಮ್ಮವ್ವ ಬೋಯ್ತಾಳೆ, ಮಾಡ್ತಾಳೆ, ನಮ್ಮವ್ವ ಹಾಡ್ತಾಳೆ ಅಂತ ಅನ್ಬಿಡ್ತಿದ್ದೀರಿ ಮಾತ್ರವ. ಹೇಳಿನಿ, ಅವಳ ಕಣ್ಣು ಸರಿಲ್ಲ, ಸುಮ್ಮನೆ ಮಗಿನ ಹೆಂಗೆ ಒಳಗಿರ್ಸ್ಕೋಬೇಕು ಬೆಚ್ಚಗಿರ್ಸ್ಕೊ ಅಂತ. ಕೇಳಕ್ಕಿಲ್ಲ ಹೇಳಿದ ಮಾತ.
ಸಂಜೆ ಗಂಟ ಬಾ, ಸಂಜೆ ಗಂಟ ಕೂತಿರ್ತಾಳೆ. ಅಲ್ಲ, ಏನು ಚೆನ್ನಾಗದೆ ಮಗ, ಕಣ್ಣಾಸ್ರ ಹಾಕಿಲ್ವ ಅವಳಿಗೆ? ಇಳಿ ತೆಗಿತೀನಿ ತಾಳ ಮೊದಲು, ಉಪ್ಪ ಮೆಣಸಿನ್ಕಾಯಿ ತೆಗೆದ್ಬಿಟ್ಟು. ನಿನಗೆ ಬೋದ್ರು ಒಂದೇ, ಬೊಯ್ದೆ ಇದ್ರು ಒಂದೇ. ನೀನಂತೂ ಮಾನ್ಗೆ ನಿಂತಿದ್ದೀನಿ ನೀನು. ಎಷ್ಟು ಬೋದ್ರು ಕಿವಿಗೆ ಹಾಕಳಕಿಲ್ಲ. ಹೊಟ್ಟೆ ಉಸ್ ಮೊಟ್ಟೆ ಕಟ್ಟಿದ್ಯಲ್ದೇ ಮಗ ನೀನು? ಏನು ಏನು ಅಷ್ಟು ಹಾತ್ರ ಆಗಿತ್ತಾ ಇವಳಿಗೆ ಕಾಸನ್ನೆಲ್ಲ ಕೊಟ್ಬಿಟ್ಟು ನೀನು ರೆಡಿ ಮಾಡ್ಸಕ್ಕೆ? ನಿನ್ನ ಮಾತು ಕತೆ ಎಲ್ಲ ಮುಗೀತಾ? ನಾ ಏನು ಕಾಸೇನು ಕೊಟ್ಟಿಲ್ಲ ಕತೆ. ಪಾರ್ವತಿನೇ ಎಲ್ಲ ಖರ್ಚು ಹಾಕೊಂಡು ಅವಳ ದುಡ್ಡೆಲ್ಲ ಅವಳು ತಂದಿರೋದು. ಮಗಿಗೆ ಬಟ್ಟೆನೂ ಅವಳ ದುಡ್ಡಲ್ಲೇ ತಂದಿರೋದು. ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು ನೀನು. ಅಲ್ಲ, ಅದೇ ಕಂಗಾಡ್ತಿದ್ದಿ? ನಾನೆಲ್ಲಿ ಕಾಸು ಕೊಡಕ್ಕೆ ಹೋಗನೆ? ನನ್ನ ತಗೊಂಡು ಕಾಸು ಮಡಿಕ ಕೂತಿದ್ದ ನನ್ನ ಕಾಸು ಕೊಡೋಕ್ಕೆ? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲವ ನೀನು. ನಿಮಗ ಸುಮ್ಮನಿರು ನೀನು. ಸುಳ್ಳು ಹೇಳಿದ್ರೆ ನನಗೆ ಗೊತ್ತಾಯ್ತಿಲ್ವಾ? ಕಾಸು ಕೊಟ್ಟಿದೀಯೋ ನೀನು ಇಲ್ವೋ ಅಂತವ ಅದಕ್ಕೆ ನನಗೆ ಗೊತ್ತಿಲ್ವಾ? ಏನೇ ಇವ್ನಿಗೇನು ಸಂಬಳದ ಈಗ ಇಂಥ ಕಾಸಿರಕ್ಕೆ ನನಗೆ ಗೊತ್ತು ಕತೆ. ನೀನೇ ಯಾಕೆ ಕೊಟ್ಟಿರ್ತಿದ್ದಿ ನೀನು? ಇರೋ ದುಡ್ಡು ಕಾಸನ್ನೆಲ್ಲ ಖಾಲಿ ಮಾಡ್ಕೊ ನೀನು. ದುಡ್ಡು ಕಾಸನ್ನೆಲ್ಲ ಖಾಲಿ ಮಾಡ್ಕೊ, ಅತ್ತಾಗಿ ತಗಿ ಖರ್ಚು ಮಾಡಿ. ಅದೇ ಕಾಸಿದ್ರೆ ನಿನಗೆ ಮುಗಿಗಾಯ್ತಿಲ್ವಾ ಏನೇ ಕರುವೆ? ನಾವು ಬುದ್ಧಿ ಹೇಳ್ತೀವಲ್ಲ, ನಮ್ಮ ಕಂಡ್ರೆ ಆಯ್ಕಿಲ್ಲ ನಿನಗೆ. ಅವಳಲ್ಲಿ ಕಿಸ್ಕೊಂಡು ನಿಂತಿರ್ತಾಳಲ್ಲ. ಬರೋದು ಏನಾರುವೆ ಬುಕ್ ಮಾಡೋದಂತೆ, ಅದೇನೋ ಕಣೆಯ ಫೋನಲ್ಲಿ ಅದೇನೋ ಆರ್ಡ್ರ್ ಮಾಡಿಬಿಟ್ಟು ಅದೇನೋ ತರ್ಸೋದಂತೆ, ಕೊಡೋದಂತೆ. ಏನು ನಿನ್ನ ಕತೆ? ಏನು ನಿನ್ನ ಗಂಡ ಅಲ್ಲಿ ಏನು ದುಡ್ಡಿನ ಗಿಡ ಬೆಳೆದಿಲ್ಲ ಕಿತ್ಕೊಬಂದು ಕಿತ್ಕೊಬಂದು ಎಲ್ಲನೂ ಕೊಡೋಕ್ಕೆ. ಅವನುವೇ ಕಷ್ಟಪಟ್ಟು ಸಂಪಾದನೆ ಮಾಡಬೇಕು. ಖರ್ಚು ಮಾಡ್ಕೊ, ನಿನಗೆ ಮಾಡ್ಕೊ, ನಿನ್ನ ಮಗಿಗೆ ಮಾಡ್ಕೊ. ಅವ್ರ ಇವ್ರಿಗೆ ನೀನು ಖರ್ಚು ಮಾಡೋದು ಮಟ್ಟದು ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ ಕಣೆ ಮಗ ನೀನು. ಹೇಳಿದ್ರೆ ಅರ್ಥ ಮಾಡ್ಕೊಳಕಿಲ್ಲ. ನೀನೊಂದು ಹೆಂಗ್ಸ್ಕೂಟ ಇಷ್ಟು ಉಗ್ರುವೆ ಹಲ್ಕಿಸ್ಕ ಕೂತಿರೋದು ನೋಡು. ಅಯ್ಯೋ, ಸುಮ್ಮನೆ ಹೋಗವ ನೀನು. ಏ, ಬರೀ ಇಂಥವೇ ನಾವು, ಹಂಗಿರ್ಬೇಡ ಹಿಂಗಿರ್ಬೇಡ, ಹಿಂಗಿರು ಹಂಗಿರು ಅಂತವ. ಏನಾಗೋಯ್ತು ಈಗ? ಏನು ಚೆನ್ನಾಗಿ ಕಾಣ್ತಾ ಇಲ್ವಾ? ಸರಿ ನೀನು ಅಣ್ಣನ ಮಗ ಏನಾಗಿದ್ದಾನು ಚೆನ್ನಾಗವನೆ. ಬರೀ ನನ್ನ ಮಗಿನ ಮಾತ್ರ ಉಗ್ಳುತ್ತಾ ಕೂತಿದ್ದೀನಿ ನೀನು. ಏನು ಅನ್ಕೊಳಕಿಲ್ಲ? ಅವಳು ಬೇಜಾರು ಮಾಡ್ಕೊಳಕಿಲ್ವಾ? ಅಯ್ಯೋ, ಮಾಡ್ಕೊಂಡ್ರೆ ಮಾಡ್ಕೊತಾಳಕಂತ ತಕೋ. ಅವ್ರು ಬೇಜಾರು ಮಾಡ್ಕೊತಾರೆ, ಇವ್ರು ಬೇಜಾರು ಮಾಡ್ಕೊತಾರೆ ಅನ್ಕೊಂಡು ನಾವು ಜೀವನ ಮಾಡಕ್ ಆಯ್ಕಿಲ್ಲ. ಇಲ್ಲಿ ಅವ್ರಿವ್ರಿಗೋಸ್ಕರ ಏನೋ ನಾವು ಬದುಕಿಲ್ಲ ಕಣವ, ನಮ್ಗಾಗಿ ನಾವು ಬದುಕಿರೋದು. ಏನೋ ಅವ್ರು ಹಂಗೆ ಅನ್ಕೋತಾರೆ, ಇವ್ರು ಹಿಂಗೆ ಅನ್ಕೋತಾರೆ ಅನ್ಕೊಂಡು ನಾ ಏನು ಜೀವನ ಮಾಡ್ಕೊಂಡು ಹೋಗೋಣ? ಇದೊಳ್ಳೆ ಚಂದಾಗಾಯ್ತು ಕಂತಕೋ ಕತೆ. ಇದು ಮಾತು ಅಂದರೆ ಹ್ಞೂ ಸರಿಯಾಗಿ ಅಂತ ಕೂತಾಳೆ ಸರಿಯಾಗಿ. ಏನಾರು ಆಗ್ಲಿವ, ನಿನ್ನ ಬುದ್ಧಿ ಒಂದೊಂದು ಸರಿ ಇಲ್ಲ. ಸಣ್ಣ ಬುದ್ಧಿ ಸಣ್ಣದಾಗ್ಲಿಕ್ಕಾಗ್ತಿದೆಯಲ್ಲ ನೀನು. ಅದೇ ಯಾಕಂಗೆ ಸಣ್ಣ ಸಣ್ಣದಾಗ್ಲಿಕ್ಕಾಕಿ ನೀನು ಬರೀ ಚೀಪಾಗಿ ಆಡ್ತಿದ್ಯಲ್ಲ? ಏನು? ಹ್ಞೂ, ಸಣ್ಣದಾಗಿ ಲೆಕ್ಕಾಕ್ತೀನಿ, ಸಣ್ಣದಾಗಿ ಲೆಕ್ಕಾಕ್ತೀನಿ ನಾನು. ನನಗೇನು ಬುದ್ಧಿ ಇಲ್ವಲ್ಲ ಅದಕ್ಕೆ. ನೈ ಕಾಸು ಕರಿ ಮಾಡಿನೆಲ್ಲ ಮಡಿಕೊಳ್ಳೋದು ಕಲಿ ನೀನು ನೆಟ್ವಾಗ ನೇರವಾಗಿ. ನೀನು ಕಾಸು ಇಸ್ಕೊ ಬಂದ್ಬಿಟ್ಟು ಇಲ್ಲಿ ಅನ್ಯಾಯ ಮಾಡ್ಬೇಡ ನೀನು. ಏನಿಲ್ಲಿ ಇದು ಮಾಡಕ್ಕೆ ಬಂದವಳೆ ಇಲ್ಲಿ? ಏನೋ ದುಡ್ಡು ಕಾಸನ್ನೆಲ್ಲ ಅನ್ಯಾಯ ಮಾಡ್ಕೊಂಡು ಎಲ್ಲನೂ ದಂಡ ಮಾಡ್ಕೊ ಕೂತಾವಳೆ ಇಲ್ಲಿ. ಅಲ್ಲ, ಮೊನ್ನೆ ದಿನ ತರ್ಸ್ಕೊಟ್ಟಲ್ಲ ಚಪಾತಿ ಹೆಂಗಿರವ, ಅದೇನು ಆ ಥರ ಆಗಿತ್ತಾ? ಮೂರು ಮೂರು ತರ್ಸೋಳೆ, ಮೂರು ಮೂರ. ಎಷ್ಟು ಅಂದರೆ ಒಂದೊಂದಕ್ಕೆ 200 ರೂಪಾಯಿ ಅಂತ. 200 ರೂಪಾಯಿ ದುಡ್ಡೇನೇ ಹೆಚ್ಕೊಂಡಿದ್ದದ ನಿನಗೆ? ಒಂದು ತರ್ಸ್ಬಿಟ್ಟು ಎಲ್ಲರಿಗೂ ಒಂದೊಂದು ಚೂರು ಕೊಡಬೇಕು. ತಿನ್ನಂಗಿದ್ರೆ ತಿಂದ್ಬಿಟ್ಟು ಎಲ್ಲರಿಗೂ ಒಂದೊಂದಂತೆ. ದುಡ್ಡೇನೋ ಗಿಡದಲ್ಲಿ ಬೆಳೆದದ? ಜಾಸ್ತಿ ಆಗಿದ್ರೆ ಕೊಡಿಲಿ, ಮಡ್ಬಿಟ್ಟು ಹೋಗೋದು ಕೊಡ್ತೀನಿ. ಅದು ಬಿಟ್ಬಿಟ್ಟು ನೀನು ಅವ್ರಿಗೆಲ್ಲ ಅದು ಇದು ತರ್ಸ್ಕೊಡೋದು ಮಾಡೋದಂಗೆ ಮಟ್ಟದಂಗೆಲ್ಲ ಮಾಡಕ್ಕೆ ಹೋಗ್ಬೇಡ ನೀನು. ಅಯ್ಯೋ, ನಾನು ದುಡ್ಡೇನು ನಾನು ಏನು ಮಾಡಲಿಲ್ಲ ಕತೆ. ಸೂರ್ಯ ಅವರೇ ಕೊಟ್ಟಿದ್ದು ಕಾಸ. ಖರ್ಚು ಗಿರ್ಚು ಕಾಸು ಬೇಕಾ, ಏನಾದ್ರು ಕೊಡ್ಸ್ಕಿರ್ಸಂಗಿದ್ರೆ ಏನಾದ್ರು ಕೊಡ್ಸಿ ಅಂದ್ಬಿಟ್ಟು ಅವರೇ ಗೂಗಲ್ ಪೇ ಮಾಡಿದ್ರು. ಅದ್ರಲ್ಲಿ ನಾನು ಕೊಟ್ಟಿದ್ದು ಕತೆ.
ಅಲ್ಲ, ನಿನ್ ಗಂಡ ಕೊಟ್ಟತಾನೆ ಅದ ಮರುವಾದಿನ ಮುಚ್ಕೊಂಡ್ ಮಡಿಕೊಳ್ಳದೆ ಏನು ಹೇಳಕ್ ಬರ್ತಿದ್ಲ ನಿನ್ ಗಂಡ? ನಾನು ದುಡ್ಡು ಹಾಕಿಸ್ತೀನಿ ಇಸ್ಕ ತಿಂದ್ರ ಮುಟ್ಟಿದ್ರ ಅಂತ. ಇವಳಿಗೇನೋ ನೀನು ಕೊಡ್ಸಗಂಟೇನು ನಿನ್ ಗಂಡ ಹಾಕೋನಿ ಅಂತ ಗೊತ್ತಿತ್ತಾ? ಎಲ್ಲ ದುಡ್ಡು ಕಾಸನ್ನ ಏನ್ ಮಾಡ್ಕೊ ನೀನು? ಅವಳು ಅದಕ್ಕೆಯ ಏನು ಅಷ್ಟಿಲ್ದಾನೆ ನೀನು ಇಲ್ಲಿ ಉಳ್ಕೋ ಮಾಡು, ನಿನಗೆ ಬಾಣ್ತನ ಮಾಡ್ತೀನಿ ಅಂತ ಅವಳೇನು ಅಷ್ಟು ಕಂದಿಲ್ಲ. ಹಿಂಗೆ ನೀನು ಚೆನ್ನಾಗಿ ಬಿಚ್ತಿದ್ಯಲ್ಲ, ನಿನ್ನ ಕಾಸು ದುಡ್ಡು ಕಾಸು ಎಲ್ಲನೂ ತಿನ್ನಕ್ಕೆ ಉಣ್ಣಕ್ಕೆ ರುಚಿ ರುಚಿಯಾಗಿ ಬರ್ತದಲ್ಲ. ಫೋನಲ್ಲಿ ಅದೇನೋ ಒತ್ಬಿಟ್ರೆ ಸಾಕು, ತಂದು ಒಟ್ಟಿಗೆ ಕೊಡ್ತಾರಲ್ಲ. ಹಾಂ, ಅದಕ್ಕೆ ಸರಿಯಾಗದೆ ತಿನ್ಕೊಂಡು ನಿಂತ್ಕೊಳಕ್ಕೆ. ನಿನಗೂ ಬುದ್ಧಿ ಇಲ್ಲ, ಚೆನ್ನಾಗಿ ಬಳಸ್ಕೊತಾಳೆ ಮಾತ್ರ ನಿನ್ನ. ಅವ್ವ ಹೋಗು, ಹಬ್ಬದ ದಿವಸನವೇ ನೀನು ಜಗಳ ತಗೊಂಡು ಕ್ಯಾತೆ ತಗೊಂಡು ಕೆರ್ತ ಕಾಲು ಕೆರ್ತ ಜಗಳ ಕೆರ್ತ ನಿಂತ್ಕೊಬೇಡ ನೀನು. ಹೋಗು ಹೋಗು. ಯಾವಾಗಲೂ ಬರೀ ನಿಂದು ಇದೇ ಗೋಳಾಯ್ತಲ್ಲ, ಏನು ಜಗಳ ಜಗಳ ಜಗಳ, ಬರೀ ಜಗಳ ಮಾಡ್ಕೊಂಡು ನಿಂತಿರು ನೀನು. ಯಾವ ಕಾಲದಲ್ಲಿವೆ ಇರೋದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದ್ ಗೊತ್ತಿದ್ರಂತೆ. ಅದನ್ನ ಯಾರು ಕಾಣ್ದಾನೆ ಹೇಳಿಲ್ಲ, ನಿನ್ನಂತರ ನೋಡ್ಬಿಟ್ಟೆ ಹೇಳಿರೋದು. ನಿನ್ನಂತವ್ರನ್ನ ನೋಡ್ಬಿಟ್ಟೆ ಯಾಕಂತ ತಕೋ ಹೇಳಿರೋದು. ನಾನೇ ಹೋಗ್ಬೇಕಂತೆ, ಹೋಯ್ತೀನಿ ಕಂತಕೋ. ಅಲ್ಲ, ಮೊದಲು ಮಗಿಗೆ ಬಟ್ಟೆ ಬದಲಾಯಿಸು ನೀನು. ಕಣ್ಗಿಣ್ಣ ಹಾಸ್ರ ಆದದು ದೊಡ್ಡ ಮುಂಡರ್ ಕಣ್ ಸರಿಲ್ಲ ಮನೇಲಿ. ಥು, ಮಗಿಗೆ ಏನಾರುವೇ ಏನಾರು ಆಗಲಿ, ಆಮೇಲೆ ಮಾಡ್ತೀನಿ ನಿನಗೆ. ಅಯ್ಯೋ ಸರಿ ಕತೆ ಹೋಗವೆ, ಇಲ್ಲಿ ಕಣ್ಣಾಕವ್ರು ಯಾರು ಇಲ್ಲ ಕತೆ. ಹೋಗಿ ಹೋಗಿ ನಿನಗೆ ಬುದ್ಧಿ ಹೇಳ್ತೀನಲ್ಲ, ಎದ್ರಳಾರುವೆ ತಕೊಂಡು ಹೊಡ್ಕೋಬೇಕು ಮೊದ್ಲಾಗಿ. ಎದ್ರ ಕೆರಗಿರ ಇದ್ರೆ ನಾಳೆಯ ರಪ್ಪ ರಪ್ಪನೆ ಬಾರ್ಸ್ಕೋಬೇಕು. ನಿನಗೆ ಬುದ್ಧಿವಾದ ಹೇಳಪ್ಪತ್ತೆ ಅನ್ನೋದು ನಾನು ಮೊದ್ಲಾಗಿ. ಥು. ದುಡ್ಡು ಕಾಸು ಜಾಸ್ತಿ ಆಗದಕ್ಕಂತ ತಕೋ, ಜಾಸ್ತಿ ಆಗದೆ. ಈಗ ಗೊತ್ತಾಯ್ತಿಲ್ಲ ಅವ್ವ ಏನು ಕೇಳಿದ್ಲು ಎತ್ತ ಅಂತವ, ಒಂದ್ ದಿವಸ ಗೊತ್ತಾಯ್ತದೆ. ಆಗ ಗೊತ್ತಾಗಿ ಏನು ಪ್ರಯೋಜನ? ಈಗ ಹೇಳಿದ ಮತ್ತೆ ಕೇಳ್ದಾನೆ ಇರೋ ಕಾಸೆಲ್ಲ ಖರ್ಚು ಮಾಡ್ಕೊಂಡು ನಿಂತ್ಕೊಳ್ಳಿ. ಆ ನನ್ನ ಮಗನಿಗೂ ಬುದ್ಧಿ ಇಲ್ಲ, ಎಡ್ತಿ ಹೇಳ್ದಂಗೆ ಕುಣಿತಾಕೋತಾವನೆ ದುಡ್ಡು ಕಾಸು ವಿಚಾರದಲ್ಲೆಲ್ಲವ. ಇವಳಂತೂ ಬಿಟ್ಟಿ ಸಿಕ್ತು ಅಂದ್ಬಿಟ್ಟು ಯಾರ ಬೇರೆ ಬಾರಿಸ್ತಾಕೋತಾವಳೆ. ಮೊದ್ಲಾಗಿ ನಮ್ಮ ಮಟ್ಟಿಯವರೇ ಸರಿಯಾಗಿಲ್ವಲ್ಲ, ಕಂಡವ್ರಿಗೆ ಏನು ಹೇಳಕ್ಕಾದದು ನಾವು, ಕಂಡವ್ರಿಗೆ ಏನು ಹೇಳಕ್ಕಾದದು ಅಂತವ. ಪಾರತಿ ಎತ್ತಗೋದ್ಲು ಕಣ್ಣಲ್ಲ, ಇನ್ನು ಎಷ್ಟೊತ್ತದದು ಬರೋದು? ಪಾರತಿ ಪಾರತಿ ಪಾರತಿ, ಅದು ಏನು ಮಾಡ್ತಿದ್ದಾಳು? ಸಂಜೆ ಗಂಟ ಪಾರತಿ ಪಾರತಿ ಅಂತ ಕೆಚ್ಕೊತಾಳೆ. ಏನು ಅಕ್ಕ ತಂಗಿ ಅಲ್ವಾ ಅದಕ್ಕೆ. ಅವ ಸುಮ್ಮನೆ ಹೋಗು ನೀನು. ಏ ಹಬ್ಬದ ದಿವಸ ಹುಣ್ಮೆ ದಿವಸ ನಂಗಲ್ಲ ನೀ ಕೈಯ ಕೈ ಅನ್ಕೊಂಡು ನಿಂತಿರು ನೀನು. ಅಲ್ಲ ನೋಡಿ ನಮ್ಮ ಅವ್ವ ಹೆಂಗಾಡ್ತಾ ಕೂತಿದ್ದಳು. ನನಗೆ ಏನಿಲ್ಲ ಅಂತ ಗೊತ್ತೇ ಆಯ್ಕಿಲ್ಲ ನನಗೆ. ಪಾರತಿ ಕಂಡ್ರೆ ಆಯ್ಕಿಲ್ಲ. ನಾನು ಬಂದಾಗ್ಲಿಂದ ನೋಡ್ತಾವ್ನಿ, ಅವಳೆ ನಾವು ಒಂದೊಂದು ಮಾತು ಒಂದಿಲ್ಲ ಏನು ಒಂದಿಲ್ಲ, ಚೆನ್ನಾಗಿ ನೋಡ್ಕೊತಾಳೆ, ಅಡುಗೆ ಎಲ್ಲ ಮಾಡ್ತಾಳೆ, ಮನೆ ಕೆಲಸ ಎಲ್ಲ ಮಾಡ್ಕೊತಾಳೆ, ಅವಳ ಪಾಡ್ಗಳು ಹೋಯ್ತಾಳೆ. ಆದ್ರೆ ನಮ್ಮ ಅವ್ವನ್ಗಳು ಮಕ್ಕ ಕಂಡ್ರೆ ಆಯ್ಕಿಲ್ಲ. ಏನೋ ಲವ್ ಮ್ಯಾರೇಜ್ ಆದ್ರು ಅಂತ ಏನೋ ಕಡೆಯ, ಆದರೂ ಹೆಂಗೋ ಇರಬೇಕು ತಾನೇ, ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಳತ್ತೀನಿ ಅನ್ನೋದೇ ಇಲ್ಲ. ನಾನು ಹೇಳಷ್ಟು ಹೇಳಿನಿ, ಇನ್ನು ಹೇಳೋಕ್ಕಾಯ್ಕಿಲ್ಲ ನೋಡಿ. ಹಂಗೆ ನಮ್ಮ ಬೈರ್ನುವೆ ನನ್ನ ಮಗಳೂ ರೆಡಿ ಮಾಡಿವಿ. ರಾಧಾಕೃಷ್ಣ ನಂಗೆ ಹೆಂಗೆ ಕಾಣ್ತಿದ್ದರು, ಚೆನ್ನಾಗಿದ್ದಾರ? ಹಾಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲಿಲೆಕ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.